ಯಾರೆಲ್ಲ ನಾರ್ತ್ ಹತ್ತೀರಿ ಅವ್ರಿಗೆ ಆ ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಲಕ್ಸುರಿ ಲೈಫ್ ಇರೋದಿಲ್ಲ, ಸುಖ ಪಾಪ ಕಡಿಮೆ ಇರುತ್ತೆ. ಮತ್ತೆ ನಾವೇನ್ ಮಾಡ್ತೀರಿ, ಇಲ್ಲಿ ಬಂದು ಸೌತ್ ಇಳಿತೀವಿ. ಸೌತ್ ಇಳಿದ್ರೆ ಹಾಸ್ಪಿಟಲ್ ಖರ್ಚು ಬರುತ್ತೆ. ಪಶ್ಚಿಮ ಮತ್ತೆ ದಕ್ಷಿಣದಲ್ಲಿ ನಾವು ವುಡ್ ವರ್ಕ್ ಮಾಡಿಸ್ಬೇಕು. ಇಲ್ಲ ನಮ್ಗೆ ಸಾಲದಿಲ್ಲ ಇನ್ನೂ ಬೇಕು ಅಂದ್ರೆ ದಕ್ಷಿಣದಲ್ಲಿ ಇದ್ರೆ ಉತ್ತರದಲ್ಲಿ ಮಾಡಿಸ್ಕೊಬೋದು, ಪಶ್ಚಿಮದಲ್ಲಿದ್ರೆ ಪೂರ್ವದಲ್ಲಿ ಮಾಡಿಸ್ಕೊಬೋದು. ಇಲ್ಲ ಅಂದ್ರೆ ಬರೀ ದಕ್ಷಿಣ ಪಶ್ಚಿಮದಲ್ಲಿ ಮಾಡಿಸ್ಕೊಂಡ್ರೆ ಸಾಕಾಗುತ್ತೆ. ನಮಸ್ಕಾರ ವೀಕ್ಷಕರೇ, ದೈವಾರಾಧನೆಗೆ ಸ್ವಾಗತ. ಇವತ್ತು ಒಂದು ಪ್ಲ್ಯಾನ್ ವೆರಿಫಿಕೇಶನ್ ಮಾಡಿರೋ ಅಂಥ ವಿಡಿಯೋನ ನಾನಿವತ್ತು ಮಾಡ್ತಾಯಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ನಾವು ಮಾಡೋ ಅಂಥ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ, ನನ್ನ ಹತ್ರ ಸುಮಾರು ಜನ ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿಸ್ತಾ ಇರ್ತಾರೆ. ಫಸ್ಟ್ ಏನಪ್ಪ ಅಂದರೆ, ನನಗೆ ಪ್ಲ್ಯಾನ್ ಮಾಡೋದಕ್ಕೆ ಬರೋದಿಲ್ಲ, ಇಂಜಿನಿಯರ್ ಹತ್ರ ಮಾಡಿಸಿ ನಮ್ಮ ಹತ್ರ ಕಳಿಸ್ತಾರೆ. ನಾವು ಅದಕ್ಕೆ ಇಷ್ಟು ಚಾರ್ಜ್ ಅಂತ ಮಾಡ್ತೀರಿ. ಅದನ್ನು ಪೇ ಮಾಡಿದ್ಮೇಲೆ ನಾನು ಆನ್ಲೈನ್ ಮೀಟಿಂಗ್ ತೊಗೊತೀನಿ. ಆನ್ಲೈನ್ ಮೀಟಿಂಗ್ ಈಗ ಸಪೋಸ್ ಗ್ರೌಂಡು ಮತ್ತು G+2 G+3 ಇದ್ದರೆ ನನಗೆ 8ರಿಂದ 10 ಮೀಟಿಂಗ್ ಬೇಕಾಗುತ್ತೆ ಆನ್ಲೈನಲ್ಲಿ. ಸೊ ಅದನ್ನು ನಾನು ಡೈಲಿ ಬೆಳಗ್ಗೆ ಅಥವಾ ಸಂಜೆ ಅವ್ರಿಗೆ ಆ ಮೀಟಿಂಗ್ ತೊಗೊತಾ ಇರ್ತೀನಿ. ಅದು ದಿನ ಕಳೆದಂಗೆಲ್ಲ ಅದು ರೆಡಿ ಆಗ್ತಾ ಇರುತ್ತೆ. ಯಾಕೆಂದರೆ ಒಂದು ಸರಿ ಎರಡು ಸರಿಗೆ ರೆಡಿ ಆಗೋದಿಲ್ಲ, ತುಂಬ ತಪ್ಪುಗಳಿರುತ್ತೆ ಅದರಲ್ಲಿ. ಈ ಥರ ಮಾಡುವಾಗ ಕೆಲವೊಂದು ಇಂಜಿನಿಯರ್ಗಳಿಗೆ ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಗೊತ್ತಿರಲ್ಲ. ನಾವು ಏನೇ ಹೇಳಿದ್ರು ಅವ್ರಿಗೆ ವಾಸ್ತು ಬಗ್ಗೆ ಐಡಿಯಾ ಇರಲ್ಲ. ಅವಾಗ ಏನು ಮಾಡ್ತಾರೆ, ಮನೆ ಓನರ್ ಆದಂಥವ್ರು ಡೈರೆಕ್ಟ್ ಅವ್ರ ಆಫೀಸ್ಗೆ ನಮ್ಮನ್ನು ಕರ್ಕೊಂಡು ಹೋಗ್ಬಿಡ್ತಾರೆ. ಅದೇ ರೀತಿ ಇದು ಒಂದು 3 ಸರಿ ಚೇಂಜ್ ಮಾಡಿಸ್ದೆ ನಾನು. ಅವ್ರಿಗೆ ಏನು ಮಾಡಿದ್ರು ನನ್ನ ಟ್ರ್ಯಾಕಿಗೆ ಬರ್ತಾ ಇರಲಿಲ್ಲ ಅವರು. ನಾನೊಂದು ಹೇಳಿದ್ರೆ ಅವರೊಂದು ಮಾಡ್ತಾಯಿದ್ರು. ಲಾಸ್ಟ್ಗೆ ಅವರು ಡೈರೆಕ್ಟ್ ನನ್ನೇ ಕರ್ಕೊಂಡೋದ್ರು. ಕರ್ಕೊಂಡು ಹೋಗ್ಬಿಟ್ಟು ಆಫೀಸಲ್ಲಿ ಕೂತರ್ಸಿದ್ರು. ಒಂದು 2.75 ಅವರ್ಗೆ ಈ ಪ್ಲ್ಯಾನ್ ರೆಡಿ ಆಯಿತು. ನಾನು ಯಾರಿಗೆಲ್ಲ ಹೇಳ್ತೀನಿ, ಏನು ಹೇಳ್ತೀನಿ ಅಂದರೆ, ನೀವು ಆನ್ಲೈನಲ್ಲಿ ತೊಗೊಳ್ಳಿ, ಗೊತ್ತಾದರೆ ಅದಕ್ಕೆ ಓಕೆ. ಈಗ ಅವರು ಓನರ್ ಯಾವ ರೀತಿ ಅಂದರೆ ಅವರಿಗೆ ವಾಸ್ತು ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ಅವ್ರೇನು ನೋಡ್ರು, ಸರ್ ನಿಮ್ಮನ್ನೇ ಕರ್ಕೊಂಡು ಹೋಗ್ತೀನಿ, ಡೈರೆಕ್ಟ್ ಬಂದ್ಬಿಡಿ ಅಂತ ಕರ್ಕೊಂಡೋಗಿ ಅವ್ರ ಆಫೀಸಲ್ಲಿ ಬಿಟ್ಟರು. ಇದು ಕೋರ್ಮಂಗದಲ್ಲಿದೆ ಆಫೀಸು. ನಾನು ಮೊನ್ನೆ ನನ್ನ ವಾಟ್ಸಪ್ ಸ್ಟೇಟಸ್ಗೆ ಹಾಕಿದ್ದೆ, ಸುಮಾರು ಜನ ಕೇಳ್ತಾ ಇದ್ರಿ, ಸರ್ ಇದು ಆಫೀಸ್ ಅಡ್ರೆಸ್ ಕೊಡಿ, ಅಡ್ರೆಸ್ ಕೊಡಿ ಅಂತ. ಸೊ ಇಲ್ಲಿದೆ ನೋಡ್ಕೊಡಿ, ಇದು ಕೋರ್ಮಂಗದಲ್ಲಿದೆ. ಮತ್ತು ಅದರಲ್ಲಿರ್ತಕ್ಕಂಥ ಒಂದು ಹೆಣ್ಮಗುನು ನಮ್ಮ ಹತ್ರ ಪ್ಲ್ಯಾನು ರೆಡಿ ಮಾಡೋಕೆ ಕುತ್ಕೊಂಡಿತ್ತು. ಅವ್ರ ಹೆಸರು ಶ್ವೇತಾ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ನಮಗೆ ಅರ್ಥ ಆಗೋ ಥರ ಹೇಳಿದ್ರು. ಮತ್ತು ನಾವು ಹೇಳಿದ್ದನ್ನ ಅಳವಡಿಸ್ಕೊಟ್ರು. ಕೆಲವೊಂದು ಇಂಜಿನಿಯರ್ ಆಫೀಸಲ್ಲಿ ಇದು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಮಗೆ ನೀವೆಲ್ಲಾದರೂ ಬೇರೆ ಹತ್ರ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಆ ಆಫೀಸಲ್ಲಿ ನಮ್ಮ ಹತ್ರ ತುಂಬ ಚೆನ್ನಾಗಿ ನಡ್ಕೊಂಡ್ರು. ನಾವು ಏನು ಹೇಳ್ತೀರಿ ಅದನ್ನೆಲ್ಲ ಮಾಡಿಕೊಟ್ರು. ತುಂಬ ಇಷ್ಟ ಆಯಿತು ನನಗೂ. ಸೊ ಈಗ ಫಸ್ಟು ಈ ಪ್ಲ್ಯಾನ್ ಅಂದರೆ ಅವ್ರು ಮುಂಚೆ ಯಾವ ಥರ ಮಾಡಿದರು, ನೆಕ್ಸ್ಟ್ ನಾವು ಯಾವ ಥರ ಬದಲಾಯಿಸ್ತಾ ಹೋದ್ರಿ ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀರಿ. ನೋಡಿ, ಫಸ್ಟು ಬಂದು ನಮಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಇದೇನಾಗಿದೆ ಪಾರ್ಕಿಂಗ್ ನಮಗೆ ಇದು ಪಶ್ಚಿಮ ಮತ್ತೆ ಉತ್ತರದ ರೋಡು ಎರಡೂ ಕಾರ್ನರ್ ಸೈಟ್ ಇದು. ನೋಡಿ, ಅವ್ರು ಏನು ಮಾಡಿದ್ರು ಅಂದರೆ ಫಸ್ಟ್ ನಮಗೆ ಅವ್ರು ಕೊಟ್ಟಿರೋಂಥ ಪ್ಲ್ಯಾನ್ ಇದು. ನೋಡಿ, ಇದು ನಾರ್ತ್ಗೆ ಪೂರ್ತಿ, ನಾರ್ತು ಅಂದರೆ ಈಸ್ಟು ವೆಸ್ಟು, ಇದು ನಾರ್ತಲ್ಲಿ ಪೂರ್ತಿ ಪಾರ್ಕಿಂಗ್ ಬಿಟ್ಟಿದ್ದಾರೆ. ಅವ್ರ ಓನರ್ ಏನು ಹೇಳಿದ್ರು ಅಂದರೆ, ಸರ್ ನಿಮ್ಮ ವಿಡಿಯೋನ ನೋಡಿ ನಾವು ಮಾಡಿಸಿರೋದು, ಇದರಲ್ಲಿ ಏನಾದರೂ ಚೇಂಜಸ್ ಇದ್ದರೆ ಮತ್ತೆ ನನಗೆ ವೆರಿಫಿಕೇಷನ್ ಮಾಡಿಕೊಡಿ ಅಂತ ಹೇಳಿರೋದು. ನನ್ನ ಹತ್ರಕ್ಕೆ ಬರ್ತಾ ಇರೋರೆಲ್ಲ ಸರ್ ನಿಮ್ಮ ವಿಡಿಯೋ ನೋಡಿ ಆದಷ್ಟು ಮಾಡಿಸಿದ್ದೀರಿ, ಇನ್ನೇನಾದರೂ ಚೇಂಜಸ್ ಇದ್ದರೆ ಮಾಡಿಕೊಡಿ ಅಂತಲೇ ಬರ್ತಾ ಇರೋದು. ನೋಡಿ, ನನಗೆ ನಾರ್ತಲ್ಲಿ ಪೂರ್ತಿ ಖಾಲಿ ಬಿಟ್ಟರು, ಇಲ್ಲಿ ವಾಯುವ್ಯದಲ್ಲಿ ಮೆಟ್ಲು ಬಂತು. ನೋಡ್ರಿ, ಇಲ್ಲಿ ಫಸ್ಟ್ ಏನಂದರೆ ನಾರ್ತ್ಗೆ ಹತ್ತಬಾರ್ದು, ಇವರು ನಾರ್ತ್ಗೆ ಹತ್ತಾ ಇದ್ದಾರೆ. ಯಾರೆಲ್ಲ ನಾರ್ತ್ಗೆ ಹತ್ತೀರಿ ಅವ್ರಿಗೆ ಆ ಮನೆಯಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಲಕ್ಸುರಿ ಲೈಫ್ ಇರೋದಿಲ್ಲ, ಸುಖ ಪಾಪ ಕಡಿಮೆ ಇರುತ್ತೆ. ಮತ್ತೆ ನಾವೇನು ಮಾಡ್ತೀರಿ, ಇಲ್ಲಿ ಬಂದು ಸೌತ್ಗೆ ಇಳಿತೀವಿ, ಸೌತ್ಗೆ ಇಳಿದ್ರೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ. ಸೊ ಇದು ನಾರ್ತ್ ಹತ್ತಬಾರ್ದು. ಎರಡನೇದು ಬಂದು ನೋಡಿ, ಇದೊಂದು ಸಿಂಗಲ್ BHK ಮಾಡಿದ್ದಾರೆ, ಅರ್ಧ ಪಾರ್ಕಿಂಗು ಇನ್ನು ಅರ್ಧ ಸಿಂಗಲ್ BHK ಮಾಡಿದ್ದಾರೆ. ನೋಡಿ, ಇದು ಲಿವಿಂಗ್ ಏರಿಯಾ. ಲಿವಿಂಗ್ ಏರಿಯಾಗೆ ನಮಗೆ ಉತ್ತರ ವಾಯುವ್ಯದಲ್ಲಿ ನೀಚ ಸ್ಥಾನದಲ್ಲಿ ಬಾಗಿಲು ಕೊಟ್ಟಿದ್ದಾರೆ. ಇದನ್ನ ಚೇಂಜ್ ಮಾಡಿಸಿದ್ರಿ ನಾವು. ಮತ್ತೆ ಅದೇ ರೀತಿ ನೋಡ್ರಿ, ಈ ವಿಂಡೋ ಬಂದು ಈ ವಾಲ್ಗೆ ಕೂತಿದೆ, ಕಿಚನ್ ಇದೆ. ಕಿಚನ್ ಆದ್ಮೇಲೆ ನಮಗೆ ಇದು ಯುಟಿಲಿಟಿ ಬಂತು, ಕರೆಕ್ಟ್ ಇದೆ. ನೋಡ್ರಿ, ಇದು ಬೆಡ್ರೂಮ್ ಅಲ್ಲಿ ಈಸ್ಟ್ಗೆ ಕಬೋರ್ಡ್ಸ್ ಬಂತು, ಈಸ್ಟ್ಗೆ ನಾರ್ತ್ಗೆ ಕಬೋರ್ಡ್ಸ್ ಬರಬಾರ್ದು, ಸೌತ್ಗೆ ವೆಸ್ಟ್ಗೆ ಇರಬೇಕು. ಪಶ್ಚಿಮ ಮತ್ತೆ ದಕ್ಷಿಣದಲ್ಲಿ ನಾವು ವುಡ್ ವರ್ಕ್ ಮಾಡಿಸ್ಬೇಕು. ಇಲ್ಲ ನಮಗೆ ಸಾಲದಿಲ್ಲ ಇನ್ನೂ ಬೇಕು ಅಂದ್ರೆ ದಕ್ಷಿಣದಲ್ಲಿ ಇದ್ರೆ ಉತ್ತರದಲ್ಲಿ ಮಾಡಿಸ್ಕೊಬೋದು, ಪಶ್ಚಿಮದಲ್ಲಿದ್ದರೆ ಪೂರ್ವದಲ್ಲಿ ಮಾಡಿಸ್ಕೊಬೋದು. ಇಲ್ಲ ಅಂದ್ರೆ ಬರೀ ದಕ್ಷಿಣ ಪಶ್ಚಿಮದಲ್ಲಿ ಮಾಡಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡ್ರಿ, ಇವರು ಪೂರ್ವದಲ್ಲಿ ಮಾಡಿಸ್ಕೊಂಡ್ರು, ಅವಾಗ ಏನಾಗುತ್ತೆ, ನಮಗೆ ಪೂರ್ವ ಭಾರ ಬಿದ್ದಂಗೆ ಆಗುತ್ತೆ, ಪಶ್ಚಿಮ ವೆಯ್ಟ್ ಲೆಸ್ ಆಗುತ್ತೆ. ಈ ತರ ಮಾಡಬಾರ್ದು. ನೋಡ್ರಿ, ಮಧ್ಯಭಾಗದಲ್ಲಿ ವಿಂಡೋ ಕೊಟ್ಟಿದ್ದಾರೆ, ಮತ್ತೆ ವಾಯುವ್ಯದಲ್ಲಿ ಬಾತ್ರೂಮ್ ಬಂತು. ಬಾತ್ರೂಮ್ ಡೋರ್ ಕರೆಕ್ಟ್ ಆಗಿದೆ. ಆದ್ರೆ ನೋಡಿ, ಕಮೋಡ್ ಬಂದು ನಮಗೆ ಪೂರ್ವಕ್ಕೆ ಮುಖ ಮಾಡಿ ಕುತ್ಕೊಳ್ಳೋ ತರ ಕೊಟ್ಟಿದ್ದಾರೆ. ನಾವು ಪೂರ್ವಕ್ಕೆ ಮತ್ತೆ ಪಶ್ಚಿಮಕ್ಕೆ ಮುಖ ಮಾಡಿ ಕಮೋಡ್ ಮೇಲೆ ಕುತ್ಕೊಬಾರ್ದು. ನೋಡ್ರಿ, ಇವರು ಪೂರ್ವಕ್ಕೆ ಮುಖ ಮಾಡಿ ಕುತ್ಕೊಂಡಿದ್ದಾರೆ. ಇದು ಅವ್ರು ಮಾಡಿ ಮುಂಚೆ ಮಾಡಿರೋಂಥ ಗ್ರೌಂಡ್ ಫ್ಲೋರ್. ಇದನ್ನ ನಾವು ಯಾವ ರೀತಿ ಬದಲಾಯಿಸಿದ್ರಿ ಅಂದ್ರೆ ನೋಡಿ, ಈ ಸ್ಟಾರ್ಟಿಂಗ್ ಬಂದು ಪಶ್ಚಿಮಕ್ಕೆ ಹತ್ತೋ ಥರ ಮೆಟ್ಲು, ಒಂದೇ ಒಂದು ಮೆಟ್ಲು ಪಶ್ಚಿಮಕ್ಕೆ ಹತ್ತಿ ಆಮೇಲೆ ಯೂ ಟರ್ನ್ ಪೂರ್ವ ಟರ್ನ್ ಆಗೋ ಥರ ಕೊಟ್ಟಿದ್ವಿ. ಅವ್ರೇನು ಮಾಡಿದ್ರು, ಸ್ಟಾರ್ಟಿಂಗ್ ಉತ್ತರಕ್ಕೆ ಹತ್ತೋ ಥರ ಕೊಟ್ಟಿದ್ದಾರೆ. ನಾವು ಇದನ್ನ ಬದಲಾಯಿಸಿದ್ರಿ. ನೆಕ್ಸ್ಟ್ ಬಂದು ನೋಡ್ರಿ, ಅವರು ಇಲ್ಲಿ ಉತ್ತರ ವಾಯುವ್ಯದಲ್ಲಿ ಮೇನ್ ಡೋರ್ ಕೊಟ್ಟಿದ್ದಾರೆ, ನಾವು ಉತ್ತರ ಈಶಾನ್ಯದಲ್ಲಿ ಡೋರ್ ಕೊಟ್ಟಿದ್ದೀವಿ. ಈಗ ಇದನ್ನ ಬದಲಾಯಿಸಿದ್ರಿ. ನೋಡ್ರಿ, ಇದು ಮಧ್ಯಭಾಗದಲ್ಲಿ ಯುಟಿಲಿಟಿ ಕೊಟ್ಟಿದ್ದೀರಿ. ಮನೆಯ ದಕ್ಷಿಣದ ಮಧ್ಯಭಾಗದಲ್ಲಿ ಯುಟಿಲಿಟಿ ಇದೆ. ನೋಡಿ, ಇಲ್ಲೊಂದು ರೂಮ್ ಅಂತ ನೋಡ್ರಿ, ಇಲ್ಲಿ ಪಶ್ಚಿಮದಲ್ಲಿ ಕಬೋರ್ಡ್ಸ್ ಮಾಡಿಸಿದ್ರಿ. ಅವರೆಲ್ಲ ಏನ್ ಮಾಡಿದ್ರು, ಪೂರ್ವದಲ್ಲಿ ಮಾಡಿದ್ರು, ನಾವು ಪಶ್ಚಿಮದಲ್ಲಿ ಮಾಡಿಸಿದ್ರಿ. ಇಲ್ಲಿ ವಿಂಡೋ ಕೊಡಿ ಅಂದ್ರೆ ಇಲ್ಲೊಂದು ಇಲ್ಲೊಂದು ಎರಡು ಕೊಡ್ತಿರೋ, ನೈಋತ್ಯ ತಪ್ಪಿಸಿ ಇನ್ನು ಸ್ವಲ್ಪ ಈ ಕಡೆಗೆ ಎರಡು ವಿಂಡೋ ಕೊಟ್ಟಿದ್ದಾರೆ. ಅದೇ ರೀತಿ ಅಟ್ಯಾಚ್ ಬಾತ್ರೂಮ್ ಅಂತ ನೋಡ್ರಿ, ಇಲ್ಲಿ ನಾವು ನಾರ್ತ್ಗೆ ಮುಖ ಮಾಡಿ ಕಮೋಡ್ ಮೇಲೆ ಕುತ್ಕೊಳೋ ಥರ ಕೊಟ್ಟಿದ್ದೀರಿ. ಅವ್ರೇನ್ ಮಾಡಿದ್ರು, ಈಸ್ಟ್ ಮುಖ ಮಾಡಿ ಕುತ್ಕೊಳೋ ಥರ ಕೊಟ್ಟಿದ್ರು. ಮತ್ತೆ ಸ್ನಾನ ನಾವು ನಾರ್ತ್ ಕೊಟ್ಟಿದ್ದೀರಿ. ಇದು ಗ್ರೌಂಡ್ ಫ್ಲೋರ್. ಅವ್ರು ಮಾಡಿರೋದು ನಾವು ಮಾಡಿರೋದಕ್ಕೂ ನಿಮಗೆ ಡಿಫ್ರೆನ್ಸ್ ಇಲ್ಲಿ ಗೊತ್ತಾಗ್ತಾ ಇದೆ. ಈಗ ನಾವು ಫಸ್ಟ್ ಫ್ಲೋರ್ ಪ್ಲಾನ್ ನೋಡೋಣ. ನೋಡ್ರಿ, ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ.
ಉತ್ತರ ಈಶಾನ್ಯದಿಂದ ಮನೆ ಒಳಗಡೆ ಬಂದರೆ, ಮನೆ ಒಳಗಡೆ ಬಂದಮೇಲೆ ನೋಡ್ರಿ ಇಲ್ಲಿ ವಾಯುವ್ಯ ಕಟ್ಟಾಯಿತು. ವಾಯುವ್ಯ ಕಟ್ಟಾಗಬಾರ್ದು, ವಾಯುವ್ಯನೇ ಅಂತ ಅಲ್ಲ, ಯಾವುದೇ ಕಾರ್ನರ್ಗಳಾಗಲಿ ಕಟ್ಟಾಗಬಾರ್ದು. ಈಶಾನ್ಯ ಆಗಲಿ, ಆಗ್ನೇಯ ಆಗಲಿ, ನೈಋತ್ಯ, ವಾಯುವ್ಯ, ಯಾವುದೇ ಮೂಲೆನೂ ಕಟ್ಟಾಗಬಾರ್ದು ನಮಗೆ. ನೋಡ್ರಿ ಇದು ವಾಯುವ್ಯ ಕಟ್ಟಾಯಿತು. ನೆಕ್ಸ್ಟ್ ಒಳಗಡೆ ಬಂದರೆ ಈ ದೇವ್ರ ಮನೆ ಇಲ್ಲಿದೆ ನೋಡ್ರಿ. ದೇವ್ರ ಮನೆಗೆ ಅಪೋಸಿಟ್ ಮೆಟ್ಲುಗಳು ಕಾಣ್ತಾ ಇದ್ದಾವೆ. ಮೇನ್ ಡೋರ್ಗೆ ಎದುರಾಗಿ ಮತ್ತೆ ದೇವ್ರ ಮನೆ ಎದುರುಗ ನಮಗೆ ಮೆಟ್ಲುಗಳು ಕಾಣಬಾರ್ದು, ಆ ರೀತಿ ಮಾಡಬೇಕು. ಅದು ಕೂತ್ ಬರ್ತಾ ಇರ್ತದೆ. ನೋಡ್ರಿ ಇವರು ದೇವ್ರ ಮನೆಗೆ ಎದುರುಗೆ ಅರ್ಧ ಮೆಟ್ಲು, ಇದು ಅರ್ಧ ಪ್ಯಾಸೇಜ್ ಬಿಟ್ರು. ಅವಾಗ ಏನಾಗಿತ್ತು, ನಮಗೆ ಕುತ್ತು ಬಂತು. ನೆಕ್ಸ್ಟ್ ನಾವು ಒಳಗಡೆ ಬಂದ್ರೆ ಇದು ಅಡುಗೆ ಮನೆ. ಅಡುಗೆ ಮನೆ ಆದ್ಮೇಲೆ ದಕ್ಷಿಣ ಆಗ್ನೇಯದಲ್ಲಿ ಯುಟಿಲಿಟಿ ಕೊಟ್ಟಿದ್ದಾರೆ. ದಕ್ಷಿಣ ಆಗ್ನೇಯ ಆಗಲಿ ಪೂರ್ವ ಆಗ್ನೇಯದಾಗಲಿ ನೀರು ಉಪಯೋಗಿಸಬಾರ್ದು, ದೋಷ ಆಗುತ್ತೆ. ಇನ್ನೊಂದೇನಪ್ಪ ಅಂದ್ರೆ ನಮಗೆ ನಮ್ಮ ಮನೆಯಲ್ಲಿ ಕಾರ್ನರ್ ಅಂದ್ರೆ ಸೌತ್ ಈಸ್ಟ್ ಕಾರ್ನರ್, ಪೂರ್ವ ಮತ್ತೆ ದಕ್ಷಿಣ ಕಾರ್ನರ್ ಏನಿರುತ್ತೆ ಅದು ಅಗ್ನಿಮೂಲೆ ಆಗಿರುತ್ತೆ. ಆ ಕಾರ್ನರಲ್ಲೇ ನಮಗೆ ಅಡುಗೆ ಮಾಡಬೇಕು. ನಾವೇನ್ ಮಾಡ್ತೀರಿ, ಯುಟಿಲಿಟಿ ತೊಗೊಂಬಿಟ್ರೆ ಇದು ಅಡುಗೆ ಮನೆ ಮಾಡೋ ಅಂತ ಜಾಗ. ನಾವೇನ್ ಮಾಡ್ತೀರಿ, ಇಲ್ಲಿ ನೀರು ಉಪಯೋಗಿಸ್ತೀರಿ. ಇಲ್ಲಿ ಅಗ್ನಿಗೂ ಮತ್ತೆ ನೀರಿಗೂ ಅವರಿಬ್ರು ಆಪೋಸಿಟ್ ಆಪೋಸಿಟ್, ಅವರಿಬ್ಬರು ಫ್ರೆಂಡ್ಸ್ ಅಲ್ಲ, ಆಪೋಸಿಟ್ ಇರ್ತಾರೆ. ನಾವು ಅವ್ರನ್ನ ಅಡುಗೆ ಮಾಡೋ ಅಂತ ಜಾಗದಲ್ಲಿ, ಬೆಂಕಿ ಉರಿ ಅಂತ ಜಾಗದಲ್ಲಿ ತೊಗೊಂಬಂದು ನಾವು ನೀರು ಉಪಯೋಗಿಸಿದ್ರೆ ಅಲ್ಲಿ ಹಾಸ್ಪಿಟಲ್ ಖರ್ಚು ಬರ್ತಾ ಇರ್ತದೆ. ಹಾಗಾಗಿ ಯುಟಿಲಿಟಿನ ದಕ್ಷಿಣ ಆಗ್ನೇಯ ಆಗಲಿ ಪೂರ್ವ ಆಗ್ನೇಯದಲ್ಲಾಗಲಿ ಯಾರೂ ಕೊಡಬೇಡಿ. ನೆಕ್ಸ್ಟ್ ಇಲ್ಲಿ ರೂಮ್ ಬಂದ್ರೆ ಸೇಮ್ ಈಸ್ಟ್ಗೆ ನಮಗೆ ವಿಂಡೋ ಏನು ಕಬೋರ್ಡ್ಸ್ ಬಂತು, ಮತ್ತೆ ಪೂರ್ವದಲ್ಲಿ ಬಾರ ಹಾಕಿದ್ರು, ಅದು ತಪ್ಪಾಗುತ್ತೆ. ಮತ್ತೆ ಬಾತ್ರೂಮಲ್ಲಿ ಅಷ್ಟೇ ನೋಡ್ರಿ, ಈಸ್ಟ್ಗೆ ಮುಖ ಮಾಡಿ ಕಮೋಡ್ ಮೇಲೆ ಕುತ್ಕೊಳೋ ಥರ. ಅವಾಗ ನಾವು ಈಸ್ಟ್ ಮುಖ ಮಾಡಿ ಟಾಯ್ಲೆಟ್ಗೆ ಹೋಗ್ಬಾರ್ದು. ಸೊ ಇದು ಇವ್ರ ಪ್ಲಾನ್ ಆಯಿತು. ಇಲ್ಲಿ ನಮ್ಮ ಪ್ಲಾನ್ ಏನಪ್ಪಾ ಅಂದ್ರೆ ನೋಡ್ರಿ, ಉತ್ತರ ಈಶಾನ್ಯದಲ್ಲಿ ಡೋರ್ ಬಂತು ನೋಡ್ರಿ. ಉತ್ತರಕ್ಕೆ ಮ್ಯಾಕ್ಸಿಮಮ್ ವಿಂಡೋ ಕೊಡ್ಸಿದ್ರಿ. ಅವ್ರೇನ್ ಮಾಡಿದ್ರು, ಡೋರು ಮತ್ತೆ ಒಂದೇ ಒಂದು ವಿಂಡೋ ಕೊಟ್ಟಿದ್ರು. ನಾವೇನ್ ಮಾಡಿದ್ರಿ, ಡೋರು ಮತ್ತೆ ಒಂದು ಎರಡು ವಿಂಡೋ ಕೊಡ್ಸಿದ್ರಿ. ಒಳಗಡೆ ಬಂದ್ರೆ ನಮಗೆ ನೋಡ್ರಿ ಇಲ್ಲಿ ದೇವ್ರ ಮನೆ, ಅವ್ರದ್ದು ಇಲ್ಲಿ ದೇವ್ರ ಮನೆ ಇದೆ. ನಾವೇನ್ ಮಾಡಿದ್ರೆ ಇಲ್ಲಿ ಡೈನಿಂಗ್ ಹಾಲ್ ಕೊಟ್ರಿ. ಮತ್ತೆ ಹಿಂಗ್ ಒಳಗಡೆ ಬಂದ್ರೆ ಅಗ್ನಿ ಮೂಲೆಯಲ್ಲಿ ಸೌತ್ ಈಸ್ಟ್ ಕಾರ್ನರ್ ಅಲ್ಲೇ ನಾವು ಅಡುಗೆ ಮನೆ ಕೊಟ್ಟಿದ್ದೀರಿ. ಅವ್ರು ಏನ್ ಮಾಡಿದ್ರು, ಸೌತ್ ಈಸ್ಟ್ ಕಾರ್ನರ್ ಅಲ್ಲಿ ನಮಗೆ ಯುಟಿಲಿಟಿ ಕೊಟ್ಟಿದ್ರು. ಮತ್ತೆ ನೋಡಿ ಶಿಂಕು, ಈ ಅಡುಗೆ ಮನೆಗೆ ನೈಋತ್ಯ ಮೂಲೆಯಲ್ಲಿ ಶಿಂಕ್ ಇದೆ. ಯಾರ ಮನೆಯಲ್ಲಿ ದಕ್ಷಿಣ ಮಧ್ಯ ಭಾಗದಲ್ಲಿ ಸುಮಾರು ಜನ ಇಟ್ಕೊಂಡಿರ್ತೀರಿ, ನೈಋತ್ಯದಲ್ಲಿ ಇಟ್ಕೊಂತಾ ಇದ್ದೀರಾ. ಇವರೆಲ್ಲ ಸಾಲ ಮಾಡ್ತಾರೆ. ನೈಋತ್ಯ ಮೂಲೆ ಯಾವುದೇ ಒಂದು ರೂಮ್ ಆಗ್ಲಿ, ನಮ್ಮ ಮನೆಗಾಗ್ಲಿ ಮತ್ತೆ ನಮ್ಮ ಸೈಟಲ್ಲಾಗ್ಲಿ ನೈಋತ್ಯ ಮೂಲೆಯಲ್ಲಿ ನೀರು ಉಪಯೋಗಿಸಬಾರ್ದು. ನೀವು ಈಗ ಒಂದು ಮನೆಯಲ್ಲಿ ಒಂದು ಇಬ್ಬರು ಇದ್ದೀರಾ ಅಂತ ಇಟ್ಕೊಳ್ಳಿ, ಒಂದ್ ಸ್ವಲ್ಪ ನೀರು ಉಪಯೋಗಿಸ್ತೀರಾ. ಅದೇ 6 ಜನ ಇದ್ರೆ ಇನ್ನೂ ನೀರು ಜಾಸ್ತಿ ಉಪಯೋಗಿಸ್ತೀರಾ. ಅವಾಗ ಅದೇ ರೀತಿ ಎಷ್ಟು ಜನ ಜಾಸ್ತಿ ಇದ್ದಂಗೆಲ್ಲ ನಾವು ಅಲ್ಲಿ ಅಡುಗೆ ಮಾಡಿ ಇನ್ನೂ ಪಾತ್ರೆ ತೊಳೆಯೋಕ್ಕೆಲ್ಲ ನೀರು ಜಾಸ್ತಿ ಉಪಯೋಗಿಸ್ದಂಗೆಲ್ಲ ನಮಗೆ ಸಾಲ ಜಾಸ್ತಿ ಆಗ್ತಾ ಇರ್ತದೆ. ಹಾಗಾಗಿ ನೋಡ್ರಿ ಇಲ್ಲಿ ನೈಋತ್ಯದಲ್ಲಿ ಸುಮಾರು ಮನೇಲಿ ಇದೇ ತರ ಮಾಡ್ತಾ ಇದ್ದೀರಾ. ಈ ಅಡುಗೆ ಮನೆಗೆ ನೈಋತ್ಯ ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಶಿಂಕ್ ನೀರು ಉಪಯೋಗಿಸಬಾರ್ದು. ನಾವೇನ್ ಮಾಡಿದ್ರಿ, ಇಲ್ಲಿ ನೋಡಿ ಈಶಾನ್ಯದಲ್ಲೇ ಕೊಟ್ಟಿದ್ದೀರಿ ಶಿಂಕು, ಮತ್ತೆ ಅವರು ಯುಟಿಲಿಟಿನ ಅಗ್ನಿಮೂಲೆಯಲ್ಲಿ ಕೊಟ್ಟಿದ್ದಾರೆ. ನಾವು ನೋಡಿ ಹಾಲ್ಗೂ ಮತ್ತು ಅಡುಗೆ ಮನೆಗೂ ಮಧ್ಯ ಕೊಟ್ಟಿದ್ದೀರಿ. ಇಲ್ಲಿ ಮಧ್ಯದಲ್ಲಿ ನೀರು ಉಪಯೋಗಿಸ್ಬೋದು, ಅಗ್ನಿ ಮೂಲೆಯಲ್ಲಿ ಉಪಯೋಗಿಸ್ಬಾರ್ದು. ನೆಕ್ಸ್ಟ್ ನೈಋತ್ಯ ಮೂಲೆಗೆ ಬಂದ್ರೆ ನೋಡ್ರಿ, ಅವರು ಈಸ್ಟಲ್ಲಿ ಕಬೋರ್ಡ್ಸ್ ಮಾಡಿಸಿದ್ದಾರೆ, ವುಡ್ ವರ್ಕು ಪೂರ್ವಕ್ಕೆ ಮಾಡಿಸಿದ್ದಾರೆ. ನಾವೇನ್ ಮಾಡಿದಿರಿ, ಪಶ್ಚಿಮಕ್ಕೆ ಮಾಡಿಸಿದ್ದೀರಿ. ಮತ್ತೆ ಇಲ್ಲಿ ಒಳಗಡೆ ಹೋದ್ರೆ ನೋಡ್ರಿ, ಕಮೋಡ್ ನಾವು ನಾರ್ತ್ಗೆ ಉತ್ತರಕ್ಕೆ ಮುಖ ಮಾಡಿ ಕುತ್ಕೊಳ್ಳೋ ತರ ಕೊಟ್ಟಿದ್ದೀರಿ. ಅವ್ರೇನ್ ಮಾಡಿದ್ದಾರೆ, ಪೂರ್ವಕ್ಕೆ ಮುಖ ಮಾಡಿ ವಾಶ್ರೂಮಲ್ಲಿ ಟಾಯ್ಲೆಟ್ಗೆ ಹೋಗೋ ಥರ ಕೊಟ್ಟಿದ್ದಾರೆ. ಇದೆಲ್ಲ ದೋಷ ಆಗ್ತಾ ಇರುತ್ತೆ. ಎಲ್ಲ ನೀವು ಮೊದಲೇ ಪ್ಲಾನಲ್ಲೇ ರೆಡಿ ಮಾಡಿಸ್ಕೊಬೇಕು. ಆಮೇಲೆ ಕೆಲಸ ಮಾಡ್ತಾ ಮಾಡ್ತಾ ಅವ್ರೇನು ಮಾಡ್ತಾರೆ, ಮೇಸ್ತ್ರಿಗಳು ನೀವು ಪ್ಲಾನಲ್ಲಿ ಕೊಟ್ಟಿದ್ದೀರಾ ಸರ್, ನಾವು ಮಾಡಿದ್ದೀರಿ, ಬೇಕಾದ್ರೆ ಪ್ಲಾನ್ ತೆಗೆದು ನೋಡಿ ಅಂತ ಹೇಳ್ತಾರೆ. ನೀವು ಯಾರೇ ಆಗಲಿ ಮನೆ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆನೇ ಪ್ಲಾನ್ ವೆರಿಫಿಕೇಶನ್ಗೆ ಹೋಗಬೇಕು. ನೆಕ್ಸ್ಟ್ ಇದಾಯ್ತಲ್ವಾ, ಇದು ನೋಡಿ, ಇದು ಡಕ್ ಕೊಟ್ಟಿದ್ರೆ ಏನಕ್ಕೆ ಪೈಪ್ ಲೈನ್ ಕೆಳಗಡೆ ಹೋಗೋದಕ್ಕೆ. ನೋಡ್ರಿ, ಮಧ್ಯದಲ್ಲಿ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಕಟ್ ಮಾಡ್ಬೋದು. ಈಶಾನ್ಯ, ವಾಯುವ್ಯ, ಆಗ್ನೇಯ, ನೈಋತ್ಯ ಮೂಲೆಗಳು ಕಟ್ ಆಗಬಾರ್ದು. ನೆಕ್ಸ್ಟ್ ನಮಗೆ ನೋಡಿ, ಇದು ಮೆಟ್ಲು ಅವರು ಈ ತರ ಚಿಕ್ಕದಾಗಿ ಕೊಟ್ಟಿದ್ದಾರೆ. ನಾವೇನ್ ಮಾಡಿದ್ವಿ, ಇದನ್ನ ಸೆಂಟ್ರಲ್ಲಿ ಸ್ವಲ್ಪ ಜಾಗ ತಗೊಂಡು ಸ್ವಲ್ಪ ದೊಡ್ಡದು ಮಾಡಿದ್ರಿ. ದೇವ್ರ ಮನೆ ಇಲ್ಲಿ ಬರುತ್ತೆ. ಅವ್ರು ಏನ್ ಹೇಳಿದ್ರು, ಸರ್ ಈ ಪ್ಲಾನ್ ಅಲ್ಲಿ ಬೇಡ ದೇವ್ರ ಮನೆ, ನೀವು ಆಮೇಲೆ ವುಡ್ಡಲ್ಲಿ ಮಾಡಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಜಾಗ ಬಿಟ್ಟಿದ್ರಿ. ನೋಡ್ರಿ, ನಾರ್ತ್ ಪೂರ್ತಿ ನಮಗೆ ಖಾಲಿ ಬಿತ್ತು. ಎಷ್ಟು ವೆಯ್ಟ್ಲೆಸ್ ಆಗುತ್ತೆ ನಾರ್ತು, ಅಷ್ಟು ಫೈನಾನ್ಸಲ್ಲಿ ಸ್ಟ್ರಾಂಗ್ ಇರ್ತಾ ಇರ್ತೀರ. ನೋಡಿ, ಇದು ಬಂದು ನಮಗೆ ಫಸ್ಟ್ ಫ್ಲೋರ್, ನಿಮ್ಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ ಇದಕ್ಕೂ ಇದಕ್ಕೂ ಎಷ್ಟೊಂದು ಡಿಫ್ರೆನ್ಸ್ ಇದೆ ಅಂತ. ಇನ್ನು ಬಂದು ಸೆಕೆಂಡ್ ಫ್ಲೋರ್ ಪ್ಲಾನ್ ಯಾವ ಥರ ಇತ್ತು, ಅವ್ರದ್ದು ಮುಂಚೆ ಮಾಡಿಸಿರೋ ಪ್ಲಾನ್ ಯಾವ ಥರ ಇದೆ, ಅದನ್ನ ಯಾವ ರೀತಿ ನಾವು ಬದಲಾಯಿಸ್ತಾ ಹೋದ್ರೆ ಅನ್ನೋದನ್ನ ಇವಾಗ ನೋಡೋಣ. ನೋಡ್ರಿ, ನಮಗೆ ಸೆಕೆಂಡ್ ಫ್ಲೋರು ಈಸ್ಟ್ ಅಂದರೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ನೋಡ್ರಿ, ಅವರು ವಾಯುವ್ಯದಲ್ಲಿ ಡಕ್ ಓಪನ್ ಕೊಟ್ಟಿದ್ದಾರೆ, ವಾಯುವ್ಯದಲ್ಲಿ ಡೂಪ್ಲೆಸ್ ಮಾಡಿದ್ರು. ಯಾರೆಲ್ಲ ವಾಯುವ್ಯದಲ್ಲಿ ಡೂಪ್ಲೆಸ್ ಮಾಡ್ತೀರಾ, ಈಸ್ಟಲ್ಲಿ ಕಟಿಂಗ್ ಇರಬೇಕು, ಇಲ್ಲ ಅಂದರೆ ಹಾರ್ಟ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಬಂದು ನಮಗೆ ನೋಡ್ರಿ, ಈಶಾನ್ಯದಲ್ಲಿ ರೂಮ್ ಕೊಟ್ಟಿದ್ದಾರೆ, ಬೆಡ್ರೂಮ್. ಈಶಾನ್ಯದಲ್ಲಿ ಭಾರ ಬಿತ್ತು. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಈಶಾನ್ಯದಲ್ಲಿ ರೂಮ್ ಇದ್ರೆ ಪುಟ್ ಪುಟ್ ಮಕ್ಕಳು ಮಾತ್ರ ಮಲಗಬೇಕು, ಇಲ್ಲ ಅಂದ್ರೆ ವಿಧವೆ ವಿಧುರ ಇರ್ತಾರಲ್ವ, ಅವ್ರ ಸಿಂಗಲ್ ಪೇರೆಂಟ್ ಅವ್ರು ಮಲಗಬೇಕು. ಗಂಡ ಹೆಂಡತಿ ನಾವು ಈಶಾನ್ಯದಲ್ಲಿ ಕೂಡಬಾರ್ದು. ಹಾಗಾಗಿ ಈಶಾನ್ಯದಲ್ಲಿ ಆದಷ್ಟು ಅವಾಯ್ಡ್ ಮಾಡಿ ಏನೋ ಬೆಡ್ರೂಮ್ ಬರೋದು ಅಂತ ನಾವು ಹೇಳ್ತೀರಿ. ನೆಕ್ಸ್ಟ್ ನಮಗೆ ನೋಡ್ರಿ, ಇದು ಸೌತ್ ಪೂರ್ತಿ ಒಂದೇ ಮಾಸ್ಟರ್ ಬೆಡ್ರೂಮ್ ತಗೊಂಡಿದ್ದಾರೆ. ನೋಡಿ, ನಮಗೆ ಕೆಳಗಡೆ ದೇವ್ರ ಮನೆ ಇದೆ. ದೇವ್ರ ಮನೆ ಮೇಲೆ ಟಾಯ್ಲೆಟ್ ರೂಮ್ ಕೊಡಬಾರ್ದು, ಇದು ಎಲ್ಲರಿಗೂ ಗೊತ್ತಿರೋದೆ, ಆದ್ರೂ ಇಲ್ಲಿ ಕೊಟ್ಟಿದ್ದಾರೆ, ಮಿಸ್ಟೇಕ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ನಾವು ಒಳಗಡೆ ಬಂದ್ರೆ ಮಾಸ್ಟರ್ ಬೆಡ್ರೂಮ್ ನೋಡ್ರಿ, ಇವ್ರದ್ದು ನೈಋತ್ಯದಲ್ಲಿ ಕಾಟ್ ಹಾಕಿಲ್ಲ, ಅಗ್ನಿ ಮೂಲೆಯಲ್ಲಿ ಕಾಟ್ ಹಾಕಿದ್ದಾರೆ, ನೈಋತ್ಯದಲ್ಲಿ ಇರಬೇಕು ನಮಗೆ, ಓಕೆನಾ. ಅದಾದ್ಮೇಲೆ ಇಲ್ಲೊಂದು ಟಾಯ್ಲೆಟ್ ರೂಮ್ ಅಂತ ಅಟ್ಯಾಚ್ ಮಾಸ್ಟರ್ ಬೆಡ್ರೂಮ್ಗೆ. ನೋಡ್ರಿ, ಈ ಟಾಯ್ಲೆಟ್ ರೂಮ್ಗೆ ಅಗ್ನಿ ಮೂಲೆಯಲ್ಲಿ ಡೋರ್ ಕೊಟ್ಟಿದ್ದಾರೆ. ಅಗ್ನಿ ಮೂಲೆಯಲ್ಲಿ ಯಾರೆಲ್ಲ ಡೋರ್ ಕೊಡ್ತೀರಿ ಅವ್ರಿಗೆ ಟೆನ್ಷನ್ ಜಾಸ್ತಿ ಇರುತ್ತೆ, ಬೆಂಕಿಯಿಂದ ಅಪಘಾತ, ಕರೆಂಟ್ ಶಾಕ್ ಹೊಡೆಯೋದು, ಇಲ್ಲಾಂದ್ರೆ ಅಡುಗೆ ಮಾಡ್ಬೇಕಾದ್ರೆ ಏನಾದ್ರು ಕೈ ಸುಟ್ಕೊಂತಾ ಇರ್ತಾರೆ, ಮತ್ತೆ ಚೋರ್ ಭಯ, ಮನೆಯಲ್ಲಿ ಕಳ್ತನ ಆಗೋದು ಅಂತ ಹೇಳ್ತಾರೆ, ಆ ರೀತಿ ಇರುತ್ತೆ ಯಾವುದು ಅಗ್ನಿ ಮೂಲೆಯಲ್ಲಿ ಡೋರ್ ಬಂದ್ರೆ. ನೆಕ್ಸ್ಟ್ ಬಂದು ನಮಗೆ ಮತ್ತೆ ಪೂರ್ವಕ್ಕೆ ಮುಖ ಮಾಡಿ ಕಮೋಡಲ್ಲಿ ಕೂತ್ಕೊಳ್ಳೋ ತರ ಮಾಡಿದ್ರು. ಈಗ ನಾವು ಇದನ್ನ ಯಾವ ರೀತಿ ಬದಲಾಯಿಸಿದ್ರಿ ಅಂದ್ರೆ ನೋಡ್ರಿ, ಸೌತ್ ಪೂರ್ತಿ ಮಾಸ್ಟರ್ ಬೆಡ್ರೂಮ್ ಇದೆ. ಇಲ್ಲಿಂದ ಒಳಗಡೆ ಬರ್ತೀರಿ, ನಮಗೆ ಫಸ್ಟ್ ಈಶಾನ್ಯದಲ್ಲಿ ಏನಂದ್ರೆ ಬಾಲ್ಕನಿ ಖಾಲಿ ಬಿಡಿಸಿದಿರಿ, ವಾಯುವ್ಯದಲ್ಲಿ ಒಂದು ಬೆಡ್ರೂಮ್ ಇದೆ, ಮತ್ತೆ ಈ ಬೆಡ್ರೂಮ್ಗೆ ವಾಯುವ್ಯದಲ್ಲಿ ಬಾತ್ರೂಮ್ ಇದೆ. ನೋಡಿ, ಕಮೋಡು ಸೌತ್ ದಕ್ಷಿಣಕ್ಕೆ ಮುಖ ಮಾಡಿ ಕೂತ್ಕೊಳ್ಳೋ ತರ ಮಾಡಿಸಿದಿರಿ, ಪೂರ್ವಕ್ಕೆ ಮುಖ ಮಾಡಿ ಸ್ನಾನ ಮಾಡೋ ತರ ಮಾಡಿಸಿದ್ರಿ. ನಾವು ವುಡ್ ವರ್ಕ್ನ ದಕ್ಷಿಣ ಮತ್ತೆ ಪಶ್ಚಿಮಕ್ಕೆ ಬರೋ ತರ ಕಬೋರ್ಡ್ಸ್ ಮಾಡ್ಕೊಟ್ಟಿದ್ದೀರಿ. ಮತ್ತೆ ಇಲ್ಲಿ ಮೆಟ್ಲು ಬಂತು, ಮೆಟ್ಲು ಮಧ್ಯಭಾಗದಲ್ಲಿ ದೇವ್ರ ಮನೆ ಇರುತ್ತೆ ಕೆಳಗಡೆ, ಇಲ್ಲಿ ಖಾಲಿ ಬಿಟ್ಟಿದ್ದೀರಿ ಎಂಟಿ. ನೋಡ್ರಿ, ಇಲ್ಲಿ ನಮಗೆ ಮೋಲ್ಡ್ ಕಟ್ಟಾಯ್ತು ಅಂದ್ರೆ ಮೆಟ್ಲು ಬಂತು ಅಂದ್ರೆ ಮನೆಯಲ್ಲಿ ಮೋಲ್ಡ್ ಕಟ್ಟಾಗುತ್ತೆ. ಇಲ್ಲಿ ಮೋಲ್ಡ್ ಕಟ್ ಆದ್ರೆ ಅಪೋಸಿಟ್ ನಾವು ಮೋಲ್ಡ್ನ ಕಟ್ ಮಾಡಬೇಕು. ನೀವು 4 ಅಡಿನಾದ್ರೂ ಕಟ್ ಮಾಡಿ, 6 ಅಡಿನಾದ್ರೂ ಕಟ್ ಮಾಡಿ, ಇಲ್ಲ ನಮ್ಗೆ ಇದು ಎಷ್ಟಿದೆ ಅಷ್ಟು ಕಟ್ ಮಾಡ್ತೀನಿ ಅನ್ನಂದ್ರು ನಮಗೆ ತುಂಬ ಒಳ್ಳೇದೇ. ದಕ್ಷಿಣ ಆಗಲಿ ಪಶ್ಚಿಮ ಆಗಲಿ ಏನಾದರೂ ಮೆಟ್ಲು ಮಧ್ಯಭಾಗದಲ್ಲಿ ಬಂದು ಮೋಲ್ಡ್ ಕಟ್ಟಾದರೆ ಅದ್ರ ಆಪೋಸಿಟ್ ನೋಡ್ರಿ, ನಾವು ಪೂರ್ವದಲ್ಲಿ ಕೊಟ್ಟಿದ್ದೀರಿ, ಕಟಿಂಗ್ ಕೊಟ್ಟಿದ್ದೀರಿ. ಇವ್ರೇನು ಮಾಡಿದ್ರು, ಇಲ್ಲಿ ಮೋಲ್ಡ್ ಕಟ್ ಮಾಡಿದ್ರು, ಇಲ್ಲಿ ಕೊಟ್ಟಿಲ್ಲ, ಹಾಗಾಗಿ ಇದು ದೋಷ ಆಗುತ್ತೆ. ನೆಕ್ಸ್ಟ್ ನಾವು ಇನ್ನು ಮಾಸ್ಟರ್ ಬೆಡ್ರೂಮ್ ಬಂದರೆ ಇದು ಪೂರ್ತಿ ಈಸ್ಟಿಂದ ವೆಸ್ಟ್ ಗಂಟ, ಪೂರ್ವದಿಂದ ಪಶ್ಚಿಮ ತನಕ ದೊಡ್ಡದು ನಾವು ರೂಮ್ ಕೊಟ್ಟಿದ್ದೀರಿ. ವಾಯುವ್ಯದಲ್ಲಿ ನಾವು ಟಾಯ್ಲೆಟ್ ರೂಮ್ ಕೊಟ್ಟಿದ್ದೀರಿ. ನೋಡ್ರಿ, ಇಲ್ಲಿ ನಾರ್ತ್ಗೆ ಮುಖ ಮಾಡಿ ಕಮೋಡ್ ಮೇಲೆ ಕುತ್ಕೊಳೋ ಥರ, ಮತ್ತೆ ನಾರ್ತ್ಗೆ ಮುಖ ಮಾಡಿ ಸ್ನಾನ ಮಾಡೋ ಥರ ಕೊಟ್ಟಿದ್ದೀರಿ. ಇಲ್ಲಿ ಮೊದಲು ನೈಋತ್ಯದಲ್ಲಿ ನಾವು ವುಡ್ ವರ್ಕ್ ಮಾಡಿಸಿದ್ದೀರಿ. ನಮಗೆ ನೈಋತ್ಯ ಭಾರ ಬಿತ್ತು, ಹಾಗಾಗಿ ನಾವು ಸೌತ್ಗೆ ವೆಸ್ಟ್ಗೆ ತುಂಬ ಭಾರ ಇರಬೇಕು, ಹಾಗಾಗಿ ಕಬೋರ್ಡ್ಸ್ಗಳು ಮಾಡಿಸಿ ಅಂತ ಹೇಳೋದು. ಇದು ಸೆಕೆಂಡ್ ಫ್ಲೋರ್ ಆಯಿತು. ಇನ್ನೇನಿದ್ರು ನಾವು ಟೆರೆಸ್ಗೆ ಹೋಗೋಣ. ಇನ್ನು ಟೆರೆಸ್ ಪ್ಲಾನ್ ಯಾವ ಥರ ಇರುತ್ತೆ ಅಂತ ಸುಮಾರು ಜನ ನನಗೆ ಟೆರೆಸ್ ಪ್ಲಾನ್ ಬೇಡ ಬಿಡಿ ಸರ್, ಫಸ್ಟ್ ನಮ್ಗೆ ಮನೆ ನೋಡ್ಕೊಡಿ ಸಾಕು ಅಂತ ಇರ್ತಾರೆ. ಟೆರೆಸಲ್ಲಿ ಯಾವ ಥರ ತಪ್ಪಾಗುತ್ತೆ. ಇನ್ನು ಕೆಲವರು ಸರ್ ಗ್ರೌಂಡ್ ಫ್ಲೋರ್ ಬೇಡ, ಪಾರ್ಕಿಂಗ್ ಇರುತ್ತೆ, ಅದು ನೋಡೋದು ಬೇಡ, ನನಗೆ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಮಾತ್ರ ವೆರಿಫಿಕೇಶನ್ ಮಾಡಿಕೊಡಿ ಅಂತ ಇರ್ತೀರ. ನನಗೆ ಗ್ರೌಂಡ್ ಫ್ಲೋರಲ್ಲಿ ಮೆಟ್ಲು ಎಲ್ಲಿ ಬರುತ್ತೆ ಅನ್ನೋದು ಇಂಪಾರ್ಟೆಂಟು. ಈ ಪ್ಲಾನಲ್ಲಿ ಏನಾಯ್ತು ಹೇಳಿ, ನಮಗೆ ಗ್ರೌಂಡ್ ಫ್ಲೋರಲ್ಲಿ ನಾರ್ತ್ ಹತ್ತ ಥರ ಕೊಟ್ಟಿದ್ದಾರೆ. ಹಾಗಾಗಿ ಗ್ರೌಂಡ್ ಫ್ಲೋರು ನೋಡಬೇಕು, ಟೆರೇಸು ನೋಡಬೇಕು. ಇವ್ರು ಏನು ಮಾಡಿದ್ದಾರೆ, ಲಾಸ್ಟ್ ಫ್ಲೋರ್ ಟೆರೇಸಲ್ಲಿ ನೋಡಿ, ಮೆಟ್ಲಿಂದ ಮೇಲೆ ಬಂದಮೇಲೆ ದಕ್ಷಿಣಕ್ಕೆ ಓಪನ್ ಕೊಟ್ಟಿದ್ದಾರೆ. ದಕ್ಷಿಣ ಓಪನ್ ಆಯಿತು. ನಾವೇನು ಮಾಡಿಸಿದ್ದೀರಿ, ಇಲ್ಲಿ ಮೇಲೆ ಬಂದ ತಕ್ಷಣ ನೋಡ್ರಿ ಉತ್ತರಕ್ಕೆ ಮಾಡಿಸಿದ್ದೀರಿ. ಟೆರೇಸು ಇಂಪಾರ್ಟೆಂಟ್ ಆಗುತ್ತೆ ನಮಗೆ. ನೋಡ್ರಿ, ನೈಋತ್ಯದಲ್ಲಿ ನಾವು ಓವರ್ ಹೆಡ್ ಟ್ಯಾಂಕ್ ಕೊಟ್ಟಿದ್ದೀರಿ, ನೀರಿನ ಸಹ ಟ್ಯಾಂಕ್ ಕೊಟ್ಟಿದ್ದೀರಿ. ಈಶಾನ್ಯದಲ್ಲಿ ಸಂಪ್ ಇರುತ್ತೆ, ನೈಋತ್ಯದಲ್ಲಿ ನಾವು ಓವರ್ ಹೆಡ್ ಟ್ಯಾಂಕ್ ಕೊಟ್ಟಿದ್ದೀರಿ. ಸೊ ಇದು ಇಷ್ಟು ನಾವು ಈ ಪ್ಲ್ಯಾನ್ನ ಚೇಂಜ್ ಯಾವ ರೀತಿ ಚೇಂಜ್ ಮಾಡಿಸಿದ್ರಿ ಅಂತ ನಾವು ನಿಮಗೆ ತಿಳಿಸ್ಕೊಟ್ಟಿದ್ದೀರಿ. ಇವರು ನನಗೆ ಹತ್ರ ಬಂದಾಗ ಏನು ಹೇಳಿದ್ರು, ಸರ್ ನಾವು ನಿಮ್ಮ ವಿಡಿಯೋಗಳನ್ನು ನೋಡಿ ಅದೇ ರೀತಿ ಮಾಡಿಸಿದ್ದೀರಿ ಅಂತ ಅವ್ರು ಹೇಳಿದ್ದು. ಈಗ ಸುಮಾರು ಜನ ನನ್ನ ಹತ್ರ ಬರೋದು ಅದೇನೆ, ಸರ್ ನಿಮ್ಮ ವಿಡಿಯೋ ನೋಡಿ ಮಾಡಿಸಿದ್ದೀರಿ, ಚೆಕ್ ಮಾಡಿ ಅಂತ. ನೋಡಿ ಎಷ್ಟು ತಪ್ಪಿರುತ್ತೆ ಅಂತ ಈಗ ನಿಮ್ಗೆ ಗೊತ್ತಾಗಿದೆ. ನೀವು ಲೈಫಲ್ಲಿ ನಿಮ್ಮ ಕನಸಿನ ಮನೆ, ಜೀವನದಲ್ಲಿ ಒಂದ್ಸರಿ ಮನೆ ಕಟ್ತಾ ಇರ್ತೀರಿ. ಅದಕ್ಕೆ ಯಾರನ್ನಾದ್ರೂ, ನಾನು ನನ್ನೇ ಕರೆಸಿ ಅಂತ ಹೇಳಲ್ಲ, ಯಾರಾದರೂ ನಂಬಿಕೆ ಇರೋ ಅಂಥ ವಾಸ್ತವನ ಹತ್ರ ಕರೆಸಿ ತೋರಿಸ್ಕೊಬೇಕು ನೀವು. ಯಾಕೆಂದರೆ ಅದು ನೀವು ಒಂದೊಂದು ರೂಪಾಯಿ ಉಳಿಸಿ ಕಟ್ಟ ಅಂತ ಮನೆ. ಈಗ ಪೇಂಟ್ ಅವ್ರಿಗೆ ಇಷ್ಟು ಅಮೌಂಟ್ ಆಗುತ್ತೆ, ಎಲೆಕ್ಟ್ರಿಕ್ ಅವ್ರಿಗೆ ಇಷ್ಟ ಆಗುತ್ತೆ, ಇಂಜಿನಿಯರ್ಗೆ ಇಷ್ಟ ಆಗುತ್ತೆ ಅಂತ ಎಲ್ಲ ಲೆಕ್ಕ ಹಾಕ್ತೀರ ನೀವು. ವಾಸ್ತವನ್ನ ಬಿಟ್ಬಿಡ್ತೀರಾ. ಈಗ ನನಗೆ ಕೇಳ್ತಾರೆ, ಸರ್ ವಿಸಿಟಿಂಗ್ ಬರ್ತೀರಲ್ವಾ ನಿಮಗೆ ಏನು ಸರ್ ಫೀಸು ಅಂತ. ನಾನು ಇಷ್ಟು ಅಂತ ಹೇಳಿದಾಗ, ಸರ್ ಇನ್ನೊಂದ್ಸರಿ ಬಂದರೂ ಕೊಡ್ಬೇಕಾ ಅಂತ ಕೇಳ್ತಾ ಇರ್ತಾರೆ. ಈಗ ನೀವು ಇವತ್ತು ಹೋಗಿ ಹೋಟ್ಲಲ್ಲಿ ಊಟ ಮಾಡಿ, ನಾಳೆ ಹೋದರೆ ಫ್ರೀಯಾಗಿ ಕೊಡ್ತಾರೆ ಅವರು. ಅದು ಯಾಕೆ ಈ ಥರ ಯೋಚನೆ ಮಾಡ್ತಾರೆ ಜನಗಳು ಗೊತ್ತಿಲ್ಲ. ಒಂದು ಫ್ಲೋರ್ಗೆ ಮಿನಿಮಮ್ ಅಂದರೂ 3 ಸರಿ ಕರ್ಸ್ಕೊಬೇಕು ವಾಸ್ತವನ್ನ. ಅವಾಗ ಅವರು ನೀಟಾಗಿ ತಿದ್ದುತ್ತಾ ಹೋಗ್ತೀರಿ. ನಾನಂತೂ ತುಂಬ ಬೇಕಾದವ್ರಿಗೆ ಹೇಳ್ತೀನಿ, ನೋಡಿ ಸರ್ ಈ ಸ್ಟೇಜಲ್ಲಿ ಕರೆಸಿ ಅಂತ. ಈಗ ನನಗೆ HSR ಲೇಔಟಲ್ಲಿ ಮೇಡಮ್ ಅವರೊಬ್ರು ಇದ್ದಾರೆ, ಅವ್ರು ಹೇಳ್ತಾರೆ ಸರ್ ನೆಕ್ಸ್ಟ್ ಯಾವಾಗ ಕರೆಸ್ಬೇಕು ನಿಮಗೆ ಅಂತ. ನಾನು ಮೇಡಮ್ ಈ ಸ್ಟೇಜಲ್ಲಿ ಅಂತ ಹೇಳ್ತಾರೆ. ಅವ್ರು ಹೇಳಿದಾಗ ನಾನು ಹೋಗೋಕೆ 2 ದಿನ ಒಂದೊಂದ್ಸರಿ ಈ ನಡುವೆ ಎಲ್ಲ ಲೇಟ್ ಆಗ್ತಾ ಇದೆ, ಕೆಲಸಗಳು ಜಾಸ್ತಿ ಇದ್ದಾವೆ. ಅವರು ಹೇಳಿದ್ಮೇಲೆ ಒಂದಿನ 2 ದಿನ ಹೋಗ್ತಾ ಇದ್ದೀನಿ. ಒಂದು ಫ್ಲೋರ್ಗೆ 3 ಸರಿ ಕರೆಸಿದ್ರೆ ವಾಸ್ತವನ್ನ ನಿಮ್ಮ ಮನೆ ಎಲ್ಲೂ ದೋಷ ಇಲ್ದಿದ್ದಂಗೆ, ಎಲ್ಲೂ ಒಡಿದಿದ್ದಂಗೆ ಮಾಡಿಸ್ಬೋದು. ನಾವೇ ಪ್ಲ್ಯಾನ್ ಅಪ್ರೂವಲ್ ಮಾಡಿದ್ರು ಅಲ್ಲಿ ಕಟ್ಟೋವಾಗ ಮೇಸ್ತ್ರಿಗಳು ತೊಂದರೆ ಮಾಡೇ ಮಾಡ್ತಾರೆ. ಹಾಗಾಗಿ ಪೇಂಟ್ ಅವ್ರಿಗಿಷ್ಟು, ಎಲೆಕ್ಟ್ರಿಕ್ ಅವ್ರಿಗಿಷ್ಟು, ಎಲ್ಲರಿಗೂ ಎತ್ತಿಡುವಾಗ ವಾಸ್ತು ಅವ್ರಿಗೂ ಇಷ್ಟು ಅಂತ ಎತ್ತಿಡಿ. ನಾನು ನನ್ನನ್ನೇ ಕರೆಸಿ ಅಂತ ಹೇಳ್ತಾ ಇಲ್ಲ, ನೀವು ಯಾರನ್ನಾದ್ರೂ ಕರ್ಸ್ಕೊಳ್ಳಿ. ಕರ್ಸ್ಕೊಂಡು ನಿಮ್ಮ ಮನೇನ ನೀಟಾಗಿ. ಆಮೇಲೆ ಈಗ ನಾನು ಗೃಹ ಪ್ರವೇಶ ಆಗಿ 3 ತಿಂಗ್ಳಿಗೆ ಹೋಗಿ ಚೇಂಜ್ ಮಾಡಿಸಿರೋ ಮನೆ ಸುಮಾರು ಇದ್ದಾವೆ. ಆಮೇಲೆ ಲಕ್ಷಾಂತರ ರೂಪಾಯಿ ಲಾಸ್ ಮಾಡಿಕೊಂಡು, ಲಕ್ಷಾಂತರ ರೂಪಾಯಿ ಲಾಸ್ ಆದ್ರೂ ಪರವಾಗಿಲ್ಲ, ಇಲ್ಲಿ ಜೀವನೇ ಹೊರಟೋಗ್ಬಿಡ್ತವೆ. ಇದನ್ನೆಲ್ಲ ಮೊದಲೇ ಎಚ್ಚೆತ್ಕೊಂಡು ನೀವು ಮನೇನ ಕಟ್ಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಯಾರು ಮನೆ ಕಟ್ಟಬೇಕಂತಿದ್ದಾರೆ ಅವ್ರಿಗೆ ಶೇರ್ ಮಾಡಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಗ್ರೂಪ್ಗಳಲ್ಲಿ ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ ಹಾಕ್ಕೊಳ್ಳಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮೊನ್ನೆ ನಮಗೊಬ್ರು KR ನಗರದಲ್ಲಿ ಒಬ್ಬರು ಫೋನ್ ಮಾಡಿದರು, ಸರ್ ನಿಮ್ಮ ವಿಡಿಯೋ ನಾನು 80 ವಿಡಿಯೋ ನೋಡಿದ್ದೀನಿ ಸರ್, ನಾನು ನಿಮ್ಮ ಅಭಿಮಾನಿ ಅಂತ ಹೇಳ್ತಿದ್ರು. ನಾನೆಲ್ಲ ಎಲ್ಲರೂ ಸುಮಾರು ಜನ ಇದೆ ಹೇಳ್ತಾರೆ, ಸರ್ ನಾನು ನಿಮ್ಮ ಅಭಿಮಾನಿ ಅಂತ. ನಿಮ್ಮೆಲ್ಲ ಅಭಿಮಾನಿ ದೇವರುಗಳಿಗೂ ನಾನು ಚಿರಋಣಿ ಆಗಿರ್ತೀನಿ. ಯಾರಿಗೆಲ್ಲ ಇಷ್ಟ ಆಯಿತು ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಷಯನ ತಗೊಂಡು ಮತ್ತೆ ಬಂದು ಮುಂದೆ ನಿಂತ್ಕೊತೀನಿ. ನಮಸ್ಕಾರ.